ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಿಪ್ಪಾಣಿ ಬಿ ಜೆ ಪಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕೆಂಬ ಬೇಡಿಕೆಯನ್ನು ಇಟ್ಟರು. ಸದನದಲ್ಲಿ ಸವಿಸ್ತಾರವಾದಂಥ ವಿವರಣೆಯನ್ನು ಅವರು ನೀಡಿದರು. ಯಾವ ರೀತಿ ಅವರು ವಿವರಣೆಯನ್ನು ನೀಡಿದರು ಈಗ ನೋಡೋಣ.
ಮಾನ್ಯ ಅಧ್ಯಕ್ಷರ ಉತ್ತರವನ್ನ ಒದಗಿಸಿದ್ದಾರೆ. ನಾನು ಬೆಂಗಳೂರು ನಂತರ ಒಂದು ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ. ಇವತ್ತು ಬೆಳಿಗ್ಗೆಯಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೀತಾ ಇದೆ.
ಏನಾಗಬೇಕು ಹೇಳಿ.
ಆದ್ರೆ ಈ ಬೆಳಗಾವಿ ಜಿಲ್ಲೆ ದೊಡ್ಡದಿರೋದ್ರಿಂದ ಇಲ್ಲಿ ಚಿಕ್ಕೋಡಿ ಕೂಡ ಜಿಲ್ಲೆ ಆಗ್ಬೇಕು ಅನ್ನುವಂತ ಒಂದು ಪ್ರಸ್ತಾವನೆ ಸರ್ಕಾರದ ಗಮನಕ್ಕೆ ಬಂದಿದೆ ಅಂದಾಗ ಅಲ್ಲಿ ಸರ್ಕಾರದ ಹಂತದಲ್ಲಿ ಯಾವುದೂ ಪರಿಶೀಲನೆ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಅದರ ನಂತರ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸ ವಿಭಜಿಸಲು ಸರ್ಕಾರ ಕೈಗೊಂಡಂತ ಕ್ರಮ ಏನು ಮತ್ತು ಕೇಂದ್ರ ಇದು ಘೋಷಣೆ ಮಾಡೋದಕ್ಕೆ ಯಾವಾಗ ಮಾಡ್ತೀರಿ ಅಂದಾಗ ಇದರಲ್ಲಿ ಜಿ ಈ ಚಿಕ್ಕೋಡಿ ತಾಲೂಕನ್ನ ನೂತನ ಜಿಲ್ಲಾ ಕೇಂದ್ರವನ್ನಾಗಿ ರಚಿಸುವ ಸಂಬಂಧ ಕೋರಿಕೆಗಳು ಸ್ವೀ ಕೋರಿಕೆಗಳು ಸ್ವೀಕೃತವಾಗಿವೆ ಅಂತ ಹೇಳಿ ಉತ್ತರ ಇದೆ ಅಧ್ಯಕ್ಷ. ಮತ್ತು ಇದರ ಒಂದು ರಿಪೋರ್ಟ್ ಅನ್ನ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಅವರಿಗೆ ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ಪತ್ರ ಬರೆದು ಅದು ರಿಪೋರ್ಟ್ ಕೇಳಿದ್ದಾರೆ ಅಧ್ಯಕ್ಷ. ಆದ್ರೆ ಇವತ್ತು ಇಪ್ಪತ್ನಾಲ್ಕು ಬಂದ್ರೂ ಕೂಡ ಆ ಅದರಲ್ಲಿ ಯಾವುದೇ ಒಂದು ಪ್ರಗತಿ ಇಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ ಅಧ್ಯಕ್ಷರೇ, ಇದು ದೊಡ್ಡ ಜಿಲ್ಲೆ ಆಗಿದೆ, ಅಭಿವೃದ್ಧಿಯಲ್ಲೂ ಕೂಡ ಇದು ಹಿಂದೆ ಬೀಳೋದ್ರಿಂದ ಬೆಳಗಾವಿ ಜಿಲ್ಲೆ ಜನಸಂಖ್ಯೆಯನ್ನು ನೋಡಿದಾಗ ಐವತ್ತೈದು ಲಕ್ಷ ಜನಸಂಖ್ಯೆ ಇದೆ ಅಧ್ಯಕ್ಷರೇ. ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಸುಮಾರು ಎರಡೂವರೆ ನಮ್ಮ ಎಂ ಪಿ ಕ್ಷೇತ್ರ ಇದೆ. ಚಿಕ್ಕೋಡಿ, ಬೆಳಗಾವಿ ಮತ್ತು ಖಾನಾಪುರ್ನ ಅರ್ಧ ಭಾಗ ಕಾರವಾರಕ್ಕೆ ಬರುತ್ತೆ ಅಧ್ಯಕ್ಷ. ಮತ್ತು ಹದಿನೈದು ತಾಲೂಕಾ ಕೇಂದ್ರಗಳನ್ನ ಹೊಂದಿರತಕ್ಕಂತ ಅತಿ ಅತಿ ದೊಡ್ಡದಾದಂತ ಒಂದು ಜಿಲ್ಲೆ ಇದು ಇರೋದ್ರಿಂದ ಆ, ಸುಮಾರು ಅಥಣಿ ತಾಲೂಕಿನ ಕೊನೆಹಳ್ಳಿಯಿಂದ ಬೆಳಗಾವಿಗೆ ಒಬ್ಬ ವ್ಯಕ್ತಿ ಕೆಲ್ಸಕ್ಕೆ ಬರ್ಬೇಕು ಅಂತಂದ್ರೆ ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಇನ್ನೂರು ಕಿಲೋಮೀಟರ್ ಆಗ್ತದೆ ಅಧ್ಯಕ್ಷ.
ಓಕೆ, ಅಲ್ಲ, ಈಗ ಜಿಲ್ಲೆ ಹೊಸತಾಗಬೇಕು.
ಏನಾದ್ರೂ ತುರ್ತು ಪರಿಸ್ಥಿತಿ ಇದ್ದಾಗ ಜಿಲ್ಲಾಡಳಿತ ಕೂಡ ಎಲ್ಲ ಕಡೆಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷ. ಹಾಗಾಗಿ ಇದನ್ನ ಇನ್ನೂರು ಕಿಲೋಮೀಟರ್ ಅಂತ ಸಂದರ್ಭಗಳಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೆ ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಜೆ ಎಚ್ ಪಟೇಲ್ ಜಿ ಅವರು ಒಂಬತ್ತು ಜಿಲ್ಲೆಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಅದರಲ್ಲಿ ಚಿಕ್ಕೋಡಿ ಕೂಡ ಒಂದು ಆಗಿತ್ತು ಅಧ್ಯಕ್ಷರೇ. ಆದ್ರೆ ಆ ಆದೇಶವನ್ನ ಹಿಂಪಡೆದು ಸುಮಾರು ಇಪ್ಪತ್ತು ವರ್ಷ ಜಿಲ್ಲಾ ಹೋರಾಟ ಸಮಿತಿಯಿಂದ ಅಲ್ಲಿ ಬಾರ ಪ್ರತಿ ಬಾರಿ ಹೋರಾಟಗಳಾಗ್ತಾ ಇದ್ದಾವೆ. ಅದರಲ್ಲಿ ಸಂಗಪ್ಪಗೋಳ್ ಅಂತ ಹೇಳಿ ಒಬ್ರು ಹಿರಿಯರು, ಅವರು ಕೂಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ರು. ಇವತ್ತು ಅವ್ರು ನಮ್ಮ ಜೊತೆಗೆ ಇಲ್ಲ ಅಧ್ಯಕ್ಷರೇ. ಈ ಜಿಲ್ಲೆ ಆಗ್ತದೆ ಅಂತಕ್ಕಂಥ ಕನಸಿನ ಜೊತೆಗೆ ಅವ್ರು ಇವತ್ತು ನಮ್ಗೆ ನಮ್ಮಲ್ಲಿ ಇಲ್ಲ. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇದು ಜಿಲ್ಲೆ ಆಗೋದಕ್ಕೆ ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಚಿಕ್ಕೋಡಿ ಭಾಗ ಆಗಿದೆ ಅಧ್ಯಕ್ಷರೇ. ಇಲ್ಲಿ ಪಿ ಡಬ್ಲ್ಯೂ ಡಿ ಇರ್ಬೋದು, ಜಿಲ್ಲಾ ಕೋರ್ಟ್ ಇರ್ಬೋದು, ಮತ್ತು D D P I office, D D P U office, Karnataka ನೀರಾವರಿ ನಿಗಮ, ಪಂಚಾಯತ್ ರಾಜ್ಯ, ಜಿಲ್ಲೆಗೆ ಯಾವ ಇಲಾಖೆಗಳು ಬೇಕು, ಆ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆಗಳು ಈಗಾಗಲೇ ಅಲ್ಲಿ ಕೆಲಸ ಮಾಡ್ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ನನ್ನ ಒಂದು ಕಳಕಳಿ ವಿನಂತಿ, ಎರಡು ತಾಲೂಕುಗಳು ಇರ್ತಕ್ಕಂಥಲ್ಲಿ ನಾಲ್ಕು ತಾಲೂಕುಗಳು ಇರ್ತಕ್ಕಂಥ ಅನೇಕ ಜಿಲ್ಲೆಗಳು, ಇವತ್ತು ಕೊಡಗು ಜಿಲ್ಲೆ ನೋಡ್ತಾ ಇದ್ದೀವಿ, ರಾಮನಗರ ನೋಡ್ತಾ ಇದ್ದೀವಿ.
ಅಲ್ಲ, ಆಯ್ತು.
ಹಾಗಾಗಿ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಆಗ್ಲೇಬೇಕು ಅಧ್ಯಕ್ಷರೇ.
Okay
ಹಾಗಾಗಿ ಇವತ್ತು ತಮ್ಮ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಜಿ ಅವರಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಒಂದು ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗ್ಲಿ, ಮತ್ತೆ ಈ ಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಈ ಒಂದು ನಿರ್ಣಯ ಇರ್ಲಿ ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಮತ್ತೊಂದು ಜಿಲ್ಲೆ ಆಗಬೇಕು ಅನ್ನೋದು ಇವತ್ತಲ್ಲ, ಬಹುಶಃ ಮೂವತ್ ನಲ್ವತ್ತು ವರ್ಷಗಳಿಂದ ಇರುವ ಸಾರ್ವಜನಿಕ ವಲಯದಲ್ಲಿ ಇರುವಂತ ವಿಷಯ. ಆಮೇಲೆ ಪ್ರಸ್ತಾವನೆ, ಅಧಿಕೃತ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದೇವೆ, ಆದರೆ ಜಿಲ್ಲಾ ಬೇಡಿಕೆ ಇದೆ ಅನ್ನೋದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ. ಮತ್ತು ಅವ್ರು ಹೇಳಿದ ಅಂಶಗಳಲ್ಲಿ ಸಾಕಷ್ಟು ವಸ್ತುಸ್ಥಿತಿಯಿಂದ ಕೂಡಿದೆ. ಇದು ಬಹಳ ದೊಡ್ಡವಾಗಿದೆ, ದೊಡ್ಡದಾಗಿದೆ ಭೌಗೋ ಭೌಗೋಳಿಕವಾಗಿ, ಜನಸಂಖ್ಯೆ ಹಾಗೂ ಸಮಸ್ಯೆಗಳು ಎಲ್ಲ ದೃಷ್ಟಿಯಿಂದನೂ ಇದೆ. ಬಹುಶಃ ಅದು ಆಗ್ಬೇಕು ಅನ್ನೋದು ಬಹಳ ಸೂಕ್ತವಾಗಿ ಇದೆ. ಆದರೆ ತಕ್ಷಣಕ್ಕೆ ನಾನೀಗ ಏನು ಹೇಳಲಿಕ್ಕಾಗೋದಿಲ್ಲ, ಎರಡು ಕಾರಣದಿಂದ. ಒಂದು, ಇದು ಇಡೀ ಸಂಪುಟ ಸೇರಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನ ಆಗಿರುತ್ತೆ, ಹಾಗಾಗಿ ಅಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಎರಡನೇದು ಕೂಡ ಸಂಪುಟ ನಾವೀಗ ಚರ್ಚೆ ಮಾಡಿದ್ರು ಈಗ ನಾವೇನು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸದ್ಯಕ್ಕೆ ಇಲ್ಲ. ಯಾಕೆ ಅಂದ್ರೆ ಕೇಂದ್ರ ಸರ್ಕಾರದವರು ಒಂದು ಸೂಚನೆ ಹೊರಡಿಸಿದ್ದಾರೆ. ಇದರ ಪ್ರಕಾರವಾಗಿ ಯಾವುದೇ ರೆವೆನ್ಯೂ ಬೌಂಡ್ರೀಸ್ ಅನ್ನ ಸದ್ಯಕ್ಕೆ ಆಲ್ಟರ್ ಮಾಡುವಾಗಿಲ್ಲ ಸೆನ್ಸಸ್ ಮುಗಿಯುವವರೆಗೆ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಡೈರೆಕ್ಷನ್ ಕೂಡ ಬಂದಿದೆ. ಸೊ ಇದರ ಹಿನ್ನೆಲೆಯಲ್ಲೂ ಕೂಡ ಸದ್ಯಕ್ಕೆ ನಾವು ಯಾವುದೂ ಕೂಡ ರೆವೆನ್ಯೂ ಬೌಂಡ್ರೀಸ್ ಅನ್ನ ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಮ್ಯೂಟೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ಸದ್ಯದ ಪರಿಸ್ಥಿತಿ. ಸೆನ್ಸಸ್ ಮುಗಿದ ನಂತರ ಮಾಡ್ಬೋದು. ಆದ್ರೆ ತಾವು ಸರಿಯಾಗಿ ಹೇಳಿದ್ದೀರಾ, ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇದ್ರ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದನ್ನ ಖಂಡಿತವಾಗಿ ಸರಿಯಾದ ಸಂದರ್ಭದಲ್ಲಿ ನಾವು ಅದನ್ನ ಖಂಡಿತ ವಿಚಾರ ಮಾಡ್ತೇವೆ ಅಧ್ಯಕ್ಷ.
okay doctor Ashwath Narayan.